ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಡೇಟ್ ಬಂದುಬಿಟ್ಟು 19/8/2024.
ಹಾಂ.
ಸರ್, ಇದು ಸುಲ್ತಾನಾಬಾದ್ ವಾಡಿಗೆ ಬಂದೀವಿ.
ಹಾಂ.
ತಮ್ಮ ಹೆಸರು ಮತ್ತು ಇದು ಹೇಳ್ರಿ.
ನನ್ನ ಹೆಸರು ಶಿವಕುಮಾರ್ ಕಲ್ಲೂರಿ ಅಂತ.
ತಮ್ಮ ಪರಿಚಯ. ಹಾಂ ರೀ.
ಸುಲ್ತಾನಾಬಾದ್
ಸುಲ್ತಾನಾಬಾದ್ ವಾಡಿ. ಸರ್, ಅಲ್ಲಕ್ಕ ತಿರುಗ್ಲತ್ತದ ಅಂತೇಳಿ ಬಂದಿದ್ರಿ ನೀವು?
ಹಾಂ ರೀ.
ಕರೆಕ್ಟ್ ರೀ?
ಹಾಂ.
ಅಲ್ಲ ತಿರುಗ್ಲತ್ತದ, ಅಲ್ಲ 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 ಹಚ್ಚ ಅರಿಶಿಣ ಕಲರ್ ಆಗ್ಲತ್ತದ ಮತ್ತು ಇದಾಗ್ಲತ್ತದ ಅಂತ ಬಂದಿದ್ರಿ.
ಹಾಂ.
ಸರ್, ಅದಕ್ಕೆ ಏನೇನು ಹೊಡೆದು ಕಂಟ್ರೋಲ್ ಮಾಡಿದ್ರಿ ನೀವು?
ಇದು ಪ್ಲಾಟೋ ಮೆಷಿನ್ ಒಂದು ಅದ ರೀ.
ಹಾಂ ರೀ.
ಪಾಸ್ಪೋಕಾಪ್ ರೀ.
ಹಾಂ ರೀ.
ಆಯ್ತು, ಮತ್ತು ಯೋಗೇಶನ್.
ಹಾಂ ರೀ.
ಇದು ಪಾಸ್
ಪ್ಲ್ಯಾಂಟೋ ಮಷಿನ್ ಅಂತೇಳಿ ಏರೀಸ್ ಕಂಪ್ನಿದು.
ಹಾಂ ರೀ.
ಮತ್ತು ಪಾಸ್ಪೋಕಪ್ಪ ಅದನ್ನು ಏರೀಸ್ ಕಂಪ್ನಿದು.
ಹಾಂ ರೀ.
ಸೊ ಕ್ಲೋರೋ ಇವು ಮೂರು ಡ್ರೆಂಚಿಂಗ್ ಡ್ರಿಪ್ಪಿನ ಬಿಟ್ರಿ ಸರ್?
ಹಾಂ, ಡ್ರಿಪ್ನೇ ಬಿಟ್ಟಿದೆ.
ಡ್ರಿಪ್ಪಿನ ಬಿಟ್ರಿ.
ಹಾಂ.
ಸರ್, ಡ್ರಿಪ್ಪಿನ ಬಿಟ್ಟಿನಾಗ ಹೆಂಗೆ ಅನಿಸ್ಲತ್ತ ನಿಮ್ಗೆ ರಿಸಲ್ಟ್?
ಪೂರ ಎಲ್ಲ ರಿಸಲ್ಟ್ ಎಲ್ಲ ಕ್ಲಿಯರ್ ಆಗ್ಯದ ರೀ, ಏನಿಲ್ಲ.
ಈಗ ಅವು ತಿರ್ಗ್ಲತ್ತಿಂದೆಲ್ಲ?
ಎಲ್ಲ ಹೋಗ್ಯದ, ಚೀಟ ಅದು ಭೀ ಹೋಗ್ಯದ ರೀ, ಚೀಟದ್ ಬಿದ್ದಿತ್ತು ಅದು ಹೋಗ್ಯದ.
ಹಾಂ.
ಆಯ್ತು, ಗ್ರೀನ್ ಆಗಿ ಬಂದು ಪೂರ.
ಸೊ ಇದ್ರಲ್ಲಿಂದ ಏನು ಅನ್ಸ್ಲತ್ತ ಸರ್?
ಸರಿಯಾಗದ ರೀ.
ರೋಗ ಯಾವ್ದದ ಅದೇ ಔಷಧಿ ಕೊಟ್ಟು ಕವರ್ ಮಾಡಿರೋ ಅಥವಾ ಬೇರೆ ಬೇರೆದು ಇದು ಮಾಡಿ ಕವರ್ ಮಾಡಿರಿ?
ಇಲ್ಲ, ಅದೇ ಅದ ರೀ, ರೊಕ್ಕ ಯಾವ್ದು ಹೊಂಟದ ಅದೇ ರೀ.
ಅದೇ ಏನು ರೋಗಕ್ಕಿತ್ತು ಅದು ಡೋಸ್ ಕೊಟ್ಟಿರಿ, ಅದಕ್ಕೆ ಕ್ಯೂರಿಂಗ್ ಬಂದದ.
ಹಾಂ ರೀ, ಕ್ಯೂರ್.
ಸೊ ಬೇರೆ ರೈತರು ಹೊಲ್ದಾಗೂ ಕೂಡ ಅಲ್ಲ ತಿರ್ಗ್ಲತ್ತದ ರೀ.
ಹಾಂ, ತಿರ್ಲ.
ಅಂಥ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ ತಾವು?
ಇದೇ ಹೊಡಿಬೇಕಂತ ಬಯಸ್ತಿದ್ದೀನಿ.
ಯಾಕಂದ್ರೆ ಇದು ಹೊಡೆದ್ರಲಿಂದ ಕವರಿಗೆ ಅನ್ಸ್ಲತ್ತದ.
ರಿಸಲ್ಟ್ ಸರಿಯಾಗದ, ರಿಸಲ್ಟ್ ಸರಿಯಾಗದ ಅಂತ.
ರಿಸಲ್ಟ್ ಸರಿಯಾಗದ.
ಹಾಂ, ರಿಸಲ್ಟ್ ಸರಿ.
ಸುಮ್ಮನೆ ಅನ್ನೆಸೆಸರಿ ಎಕ್ಸ್ಪೆಂಡಿಚರ್ ಮಾಡ್ಕೊಂಡು ಬೇರೆದು ಯಾವ ಯಾರ್ಯಾರು ಯಾವುದೋ ಕೊಟ್ಟರು.
ಲಾಸ್ಟ್ ರೇಟ್ನು ಕಮ್ಮಿ ಅದ, ರಿಸಲ್ಟ್ ಸರಿಯಾಗದ, ಇದೇ ಹೊಡೆದ್ರೆ ಸರಿಯಾಗ ರೈತರು ಅಂತ ಹೇಳಕ್ ಬಯಸ್ತೀನಿ.
ಹಾಂ ಹಾಂ, ಗ್ರೀನೆಸ್ ಹೆಂಗದ ಸರ್ ಇದು?
ಗ್ರೀನೆಸ್ ನಂಬರ್ 1 ಅದ.
ಗ್ರೀನೆಸ್ನು ಕೂಡ ಅದ. ಮತ್ತು ನಿಮ್ಮ ಸಿಂಗಲ್ ಸಾಲ ಅದ, ಬಟ್ ಆದ್ರೂ ಕೂಡ ಬೆಸ್ಟ್ ಕಾಣಿಸ್ಲತ್ತದ.
ಹಾಂ. ಹಾಂ ರೀ, ಸಿಂಗಲ್ ಸಾಲ ಅದ ನಮ್ದು.
ಹಾಂ ರೀ. ಸೊ ಇದು ಯೂಸ್ ಮಾಡೋದ್ರಲ್ಲಿಂದ ಕವರಿಂಗು ಬರ್ಲತ್ತದ ರೀ?
ಹಾಂ, ಓಕೆ, ಕವರಿಂಗ್ ಆಗ್ಲತ್ತದ.
ಅಲ್ಲ ಕವರ್ ಆಗ್ಲತ್ತದ.
ಹಾಂ, ಆಗ್ಲತ್ತ.
ಸೊ ಬೆಳೆನೂ ಕೂಡ ಗ್ರೀನೆಸ್ಸು ಮತ್ತು ಮೊಳಕೆ ಸಂಖ್ಯೆನೂ ಕೂಡ ಚಂದ ಹೊಂಟದ ರೀ?
ಗ್ರೀನೆಸ್ಸು ಗ್ರೀನ್ ಅದ. ಹಾಂ ರೀ, ಹೊಂಟದ್ರಿ. ಈಗ ಮತ್ತೆ ಹೊಸ ಮೊಳಕೆ ಆಲತ್ತಾರ.
ಹಾಂ, ಹೊಸ ಮೊಳಕೆನೂ ಹೊಂಟಾವ.
ಹಾಂ ರೀ.
ಸೊ ಎಲ್ಲ ಕಡೆ ನೋಡಿದ್ರು ಕೂಡ ಎಲ್ಲ ಕಡೆನೇ ಪೂರ್ತಿ
ಸಾಲ ಹೇಳ್ಕೊತ ಬರ್ರಿ.
ಗ್ರೀನೆಸ್ಟ್ ಆ ಟೈಪ್ ಅದ ರೀ.
ಹಾಂ ರೀ.
ಸೊ ಎಲ್ಲ ಬೆಳೆಸೋಂಥ ರೈತರು ಇದು ಬೆಳೆಸಿದ್ರೆ ಯೂಸ್ ಅದ ಅಂತ ರೀ.
ಹಾಂ, ಅದ ರೀ ಅದ.
ತಾವು ಇದು ಇಷ್ಟು ಹೇಳ್ಬೋದು ರೀ.
ಓಕೆ ರೀ.
ಸರಿ ಸರ್. ಸೊ ಯೂಸ್ ಮಾಡಿದ್ದಕ್ಕೆ ಧನ್ಯವಾದ ಸರ್. ನಮಸ್ಕಾರ ರೀ.
ನಮಸ್ಕಾರ.